Praise Lord. Aasare TVಯ ಎಲ್ಲ ವೀಕ್ಷಕರಿಗೆ ಮತ್ತೊಂದು ಸಾರಿ ಬನ್ನಿರಿ ಆರಾಧಿಸೋಣ ಎಂಬ ಈ ಕಾರ್ಯಕ್ರಮಕ್ಕೆ ಆತ್ಮಿಕವಾಗಿ ನಿಮ್ಮನ್ನು ಸ್ವಾಗತ ಮಾಡ್ತೇವೆ. ನಾವೆಲ್ಲರೂ ಸೇರಿ ನಮಗೆ ಗೊತ್ತಿರುವ ಕೆಲ ರಾಗಗಳನ್ನು ಹಾಡಿ ನಾವು ಕರ್ತನನ್ನು ಮಹಿಮೆಪಡಿಸೋಣ. ದೇವವಾಕ್ಯವೇ ಹೇಳ್ತದೆ, ಎಡೆಬಿಡದೆ ನನ್ನೊಟ್ಟಿಗೆ ನೀನು ಪ್ರಾರ್ಥನೆ ಮಾಡು ಎಂಬುದಾಗಿ. ನಾವು ಎಡೆಬಿಡದೆ ಆತನಲ್ಲಿ ಪ್ರಾರ್ಥನೆ ಮಾಡೋಣ. ಆತನನ್ನು ಸಂಗೀತದೊಂದಿಗೆ ಹಾಡಿ, ಕೀರ್ತನೆಗಳೊಂದಿಗೆ ಆತನನ್ನು ಹಾಡಿ ನಾವು ಆರಾಧಿಸೋಣ. ನೀನಿಲ್ಲದೆ ಏನೇ ಬದುಕು, ನಿನ್ನ ಪ್ರೀತಿಯೇ ನನಗೆ ಸಾಕು. ನೀನಿಲ್ಲದೆ ಏನೇ ಬದುಕು, ನಿನ್ನ ಪ್ರೀತಿಯೇ ನನಗೆ ಸಾಕು. ಯೇಸುವೇ, ಯೇಸುವೇ, ನೀ ಮಾತ್ರ ಸಾಕು ನನಗೆ. ಹೇಳೋಣ, ಯೇಸುವೇ, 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 ನೀ ಮಾತ್ರ ಸಾಕು ನನಗೆ. ಒಂದು ಮಾತು ಸಾಕು ನನಗೆ, ಒಂದು ನೋಟ ಸಾಕು ನನಗೆ. ಹೇಳೋಣ, ನಿನ್ನ ಒಂದು ಮಾತು ಸಾಕು ನನಗೆ, ಒಂದು ಮಾತು ಸಾಕು ನನಗೆ. ನನ್ನ ಜೀವಿತನ ಬದಲಾಯಿಸಲಿಕ್ಕೆ ಒಂದು ಮಾತು ಸಾಕಪ್ಪ. ಒಂದು ನೋಟ ಸಾಕು ನನಗೆ. ನನ್ನ ಹೃದಯ, ನನ್ನ ಹೃದಯ ನಿನದಾಗಿದೆ, ನನ್ನ ಜನುಮ ನಿನದಾಗಿದೆ. ಒಪ್ಪಿಸಿಕೊಡೋಣ. ನನ್ನ ಹೃದಯ ನಿನದಾಗಿದೆ, ನನ್ನ ಜನುಮ ನಿನದಾಗಿದೆ. ಯೇಸುವೇ, ಯೇಸುವೇ, ನೀ ಮಾತ್ರ ಸಾಕೆ ನನಗೆ. ಯೇಸುವೇ, ಯೇಸುವೇ, ನೀ ಮಾತ್ರ ಸಾಕು ನನಗೆ. ನೀನಿಲ್ಲದೆ, ನೀನಿಲ್ಲದೆ ನಾ ಕಳೆದು ಹೋದೆ, ನೀ ನನ್ನನ್ನು ಹುಡುಕಿ ಬಂದೆ. ನೀನಿಲ್ಲದೆ ನಾ ಕಳೆದು ಹೋದೆ, ನೀ ನನ್ನನ್ನು ಹುಡುಕಿ ಬಂದೆ. ಯೇಸುವೇ, ಯೇಸುವೇ, ನೀ ಮಾತ್ರ ಸಾಕೆ ನನಗೆ. ಆ ನಂಬಿಕೆ ಹೃದಯದೊಂದಿಗೆ ಹೇಳೋಣ, ಯೇಸುವೇ, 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 ನೀ ಮಾತ್ರ.
ಸಾಕು ನನಗೆ,
ಒಂದು ಮಾತು, ಒಂದು ಮಾತು ಸಾಕು ಆ ಸಮರ್ಪಣೆ, ಒಂದು ಸಮರ್ಪಣೆ ಹೃದಯದಿಂದ ಹೇಳೋಣ.
ನನಗೆ, ಸಾಕು ನನಗೆ,
ಒಂದು ಮಾತು, ಒಂದು ಮಾತು
ಸಾಕು ನನಗೆ,
ನನ್ನ ಜೀವಿತವನ್ನು ಬದಲಿಸ್ತದೆ ನಿನ್ನ ಒಂದು ಮಾತು ಸಾಕಪ್ಪ.
ಒಂದು ಮಾತು ಸಾಕು ನನಗೆ.
ಆ ಯೇಸುವೇ, ಯೇಸುವೇ, ಯೇಸಯ್ಯ, ಯೇಸುವೇ, ನೀ ಮಾತ್ರ
ಸಾಕು ನನಗೆ.
ಆ ಹೃದಯ ಅಂತರಾಳದಿಂದ ಹೇಳೋಣ, ಯೇಸುವೇ, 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 ನೀ ಮಾತ್ರ
ಸಾಕು ನನಗೆ.
ಸಮರ್ಪಣೆಯೊಟ್ಟಿಗೆ ಹೇಳೋಣ, ಯೇಸುವೇ, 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 ನೀ ಮಾತ್ರ
ಸಾಕು ನನಗೆ.
ಯೇಸುವೇ,
ಯೇಸುವೇ, ನೀ ಮಾತ್ರ ಸಾಕು ನನಗೆ.
ಹೌದು ಸ್ವಾಮಿ, ಹಲ್ಲೆಲೂಯಾ. ಹೌದು ರಾಜ ಕರ್ತನೇ, ಮನುಷ್ಯ ಮಾತ್ರದವರು ನಮ್ಮನ್ನು ಏನು ಮಾಡಲಿಕ್ಕೂ ಸಾಧ್ಯವಿಲ್ಲ ಸ್ವಾಮಿ. ಕರ್ತನೇ, ನಮ್ಮ ಜೀವಿತದಲ್ಲಿ ಒಂದು ಕಾರ್ಯವು ನಡೆಯಬೇಕಾದರೂ ಕರ್ತನೇ, ನಮ್ಮ ಜೀವಿತದಲ್ಲಿ ಒಂದು ಕರ್ತನೇ ಕೆಲಸ ನಡೆಯಬೇಕಾದರೂ ನಿನ್ನ ಚಿತ್ತವಿಲ್ಲದೆ ಕರ್ತನೇ, ನಿನ್ನ ನೋಟವಿಲ್ಲದೆ ನಮ್ಮ ಜೀವಿತ ಏನು ಸಾಧ್ಯವಿಲ್ಲ ಸ್ವಾಮಿ. ನಿನ್ನ ಆ ನೋಟಕ್ಕೋಸ್ಕರವಾಗಿ ನಾವು ಕಾಯ್ತಾ ಇದ್ದೇವಪ್ಪ. ನಿನ್ನ ಒಂದು ಸ್ಪರ್ಶವನ್ನು ನಮಗೆ ನೀಡಪ್ಪ, ಒಂದು ಬಿಡುಗಡೆ ನಮಗೆ ನೀಡಪ್ಪ ಕರ್ತನೇ. ಲೋಕದ ಎಲ್ಲ ಕಷ್ಟಗಳು ನಮ್ಮನ್ನು ಬಿಡಿಸಪ್ಪ. ಓ Hallelujah, praise the Lord. ನಾವು ಮತ್ತೊಂದು ರಾಗವನ್ನು ಹಾಡಿ ಆ ಕರ್ತನನ್ನು ಮಹಿಮೆಪಡಿಸುವ. ಹಲ್ಲೆಲೂಯಾ. ನಮ್ಮ ಕರ್ತನು ನಮಗೋಸ್ಕರವಾಗಿ, ನಮ್ಮ ಪಾಪಗಳಿಗೋಸ್ಕರವಾಗಿ ಆ ಕಲ್ವಾರಿ ಶಿಲುಬೆಯಲ್ಲಿ ಬಲಿಯಾಗಿದ್ದಾನೆ. ಹಲ್ಲೆಲೂಯಾ. ಆ ಶಿಲುಬೆಯ ಸಂದೇಶವನ್ನು, ಆ ಶಿಲುಬೆಯ ಮರಣದ ಆ ಒಂದು ನೋವನ್ನು ನೆನೆಸಿ ನಾವು ಮುಂದಿನ ರಾಗವನ್ನು ಹಾಡಿ ನಾವು ಆತನನ್ನು ಆರಾಧಿಸೋಣ. ನಮಗೆ ಲೋಕದಲ್ಲಿ ಕಷ್ಟಗಳುಂಟು, ದುಃಖಗಳುಂಟು, ವೇದನೆಗಳುಂಟು. ಆದರೆ ಅದಕ್ಕೆಲ್ಲದಕ್ಕೆ ಬಿಡುಗಡೆ ನೀಡಲಿಕ್ಕೆ ನನ್ನ ಕರ್ತನು ಶಕ್ತನಾಗಿದ್ದಾನೆ. ಹಲ್ಲೆಲೂಯಾ. ನಿನ್ನ ಎಲ್ಲ ವಿಷಯಗಳಿಗಿಂತ ನನ್ನ ಕರ್ತನು ದೊಡ್ಡವನಾಗಿದ್ದಾನೆ. ನಿನ್ನ ವಿಷಯಗಳು ನನ್ನ ಕರ್ತನಿಗೆ ಒಂದು ನಿಮಿಷದಲ್ಲಿ ಅದನ್ನು ಬದಲಿಸಲಿಕ್ಕೆ ಆತನಿಗೆ ಸಾಧ್ಯ. ನಮ್ಮ ಎಲ್ಲ ವಿಷಯಗಳಿಗಿಂತ ನಮ್ಮ ಕರ್ತನು ದೊಡ್ಡವನಾಗಿದ್ದಾನೆ. ಒಂದು ರಾಗ ನನಗಾಗಿ ಒದಗಿಸುವ, ನನ್ನ ಭಾರವೆಲ್ಲ ಹೊತ್ತುಕೊಳ್ಳುವ. ದೇವರ ವಾಕ್ಯವು ಹೇಳ್ತದೆ, ನಿಮ್ಮ ಚಿಂತೆ ದುಃಖ ಭಾರಗಳನ್ನೆಲ್ಲ ನನ್ನ ಮೇಲೆ ಹಾಕಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡ್ತೇನೆ ಎಂಬುದಾಗಿ. ಆಮೇನ್. ಎಷ್ಟು ಜನ ಹೇಳ್ತೀರಾ, ನಮ್ಮೆಲ್ಲ ಚಿಂತೆ ದುಃಖ ಭಾರಗಳನ್ನು ಅಪ್ಪ ನಿನ್ನ ಮೇಲೆ ಹಾಕ್ತೇವೆ ಅಪ್ಪ, ನೀನು ನಮಗೆ ಸಮಾಧಾನವನ್ನು ನೀಡೆಂಬುದಾಗಿ. ಓ ಹಾಲೆಲೂಯಾ. ಇರುವ ಸ್ಥಳಗಳಲ್ಲಿ ಕರಗಳನ್ನು ತಟ್ಟುತ್ತಾ
ನನಗಾಗಿ ಒದಗಿಸುವ, ಭಾರವೆಲ್ಲ ಹೊತ್ತುಕೊಳ್ಳುವ, ನನಗಾಗಿ ಒದಗಿಸುವ, ಭಾರವೆಲ್ಲ ಹೊತ್ತುಕೊಳ್ಳುವ, ನನ್ನನ್ನು ಕೈ ಬಿಡದವ ಯೇಸು ನನ್ನ ಜೊತೆ ಇರುವ, ನನ್ನನ್ನು ಕೈ ಬಿಡದವ ಯೇಸು ನನ್ನ ಜೊತೆ ಇರುವ. ಪರೀಕ್ಷೆಯನ್ನು ದೇವ ಒಪ್ಪಿಕೊಂಡರು, ಪರಿಹಾರವನ್ನೇ ನೀಡುವನು. ಪರೀಕ್ಷೆಯನ್ನು ದೇವ ಒಪ್ಪಿಕೊಂಡರು, ಪರಿಹಾರವನ್ನೇ ನೀಡುವನು. ಏಕೆಂದು ಏಕೆ ಎಂದು ಕೇಳಲಿಲ್ಲ ನಾ, ಎಲ್ಲ ಒಳ್ಳೆಯದೆಂದು ತಿಳಿದೆನು. ಆಮೇನ್, ಆಮೇನ್, ಆಮೇನ್. ಏಕೆ ಎಂದು ಕೇಳಲಿಲ್ಲ ನಾ, ಎಲ್ಲ ಒಳ್ಳೆಯದೆಂದು ತಿಳಿದೆನು ನಾ. ಅಗ್ನಿ ಜ್ವಾಲೆಯಲ್ಲಿ ಬಿದ್ದು ಹೋದರು, ಅಲ್ಲಿ ನಾನು ಒಂಟಿಯಲ್ಲ. ಅಗ್ನಿ ಜ್ವಾಲೆಯಲ್ಲಿ ಬಿದ್ದು ಹೋದರು, ಅಲ್ಲಿ ನಾನು ಒಂಟಿಯಲ್ಲ. ಬಿದ್ದದ್ದು ಜ್ವಾಲೆಯಲ್ಲ, ಯೇಸುವಿನ ಅಂಗೈಯಲ್ಲಿ. ಹೇಳೋಣ, ಬಿದ್ದದ್ದು ಜ್ವಾಲೆಯಲ್ಲ, ಯೇಸುವಿನ ಅಂಗೈಯಲ್ಲಿ. ಪರೀಕ್ಷೆಯನ್ನು ದೇವ ಒಪ್ಪಿಕೊಂಡರು, ಪರಿಹಾರವನ್ನೇ ನೀಡುವನು. ಆಮೇಲೆ ಪರೀಕ್ಷೆಯನ್ನು ದೇವ ಒಪ್ಪಿಕೊಂಡರು, ಪರಿಹಾರವನ್ನೇ ನೀಡುವನು. ಏಕೆ ಎಂದು ಕೇಳಲಿಲ್ಲ ನಾ, ಎಲ್ಲ ಒಳ್ಳೆಯದೆಂದು. ಗ್ಲೋರಿ ಗ್ಲೋರಿ ಆಮೆನ್ ಆಮೆನ್. ಏಕೆ ಎಂದು ಕೇಳಲಿಲ್ಲ ನಾ, ಎಲ್ಲ ಒಳ್ಳೆಯದೆಂದು. ಘೋರವಾದ ಘೋರವಾದ ಶೋಧನೆಯೊಳು ಕಣಿವೆಯಲ್ಲಾದು ಹೋಗಲು, ಘೋರವಾದ ಶೋಧನೆಯೊಳು ಕಣಿವೆಯಲ್ಲಾದು ಹೋಗಲು, ನಡೆಸಿತು ಯೇಸು ಮಾತ್ರ ನನ್ನ ಅಂಗೈಯಲ್ಲಿ. ನಡೆಸಿತು ಯೇಸು ಮಾತ್ರ ನನ್ನ ಅಂಗೈಯಲ್ಲಿ. ಪರೀಕ್ಷೆಯನ್ನು ದೇವ ಒಪ್ಪಿಕೊಂಡನು, ಪರಿಹಾರವನ್ನೇ ನೀಡುವನು. ಆಮೆನ್ ಆಮೆನ್. ಪರೀಕ್ಷೆಯನ್ನು ದೇವ ಒಪ್ಪಿಕೊಂಡನು, ಪರಿಹಾರವನ್ನೇ ನೀಡುವನು. ಏಕೆ ಎಂದು ಕೇಳಲಿಲ್ಲ ನಾಮೇನ, ಎಲ್ಲ ಒಳ್ಳೆಯದೆಂದು ತಿಳಿದರು. ಓರಿಗವನ ಶಂದನ ಕೇಳಲಿಲ್ಲ. ಆಮೆನ್ ಆಮೆನ್ ಆಮೆನ್. ಎಲ್ಲ ಒಳ್ಳೆಯದೆಂದು ತಿಳಿದೆನು. ಯೇಸು ನನ್ನ ಸಹಾಯಕನು, ಅದು ನಿಜವಾಗಿ ತಿಳಿದಿರುವೆ. ಯೇಸು ನನ್ನ ಸಹಾಯಕನು, ಅದು ನಿಜವಾಗಿ ತಿಳಿದಿರುವೆ. ಯೇಸು ನನ್ನ ಕಡೆ ಇರಲು ಯಾರು ನನ್ನ ಎದುರಿಸಲು? ಹೇಳೋಣ ನಂಬಿಕೆಯಿಂದ, ಯೇಸು ನನ್ನ ಜೊತೆ ಇರಲು ಯಾರು ನನ್ನ ಎದುರಿಸರು? ಪರೀಕ್ಷೆಯನ್ನು ದೇವ ಒಪ್ಪಿಕೊಂಡರು, ಪರಿಹಾರವನ್ನೇ ನೀಡುವನು. ಪರೀಕ್ಷೆಯನ್ನು ದೇವ ಒಪ್ಪಿಕೊಂಡರು, ಪರಿಹಾರವನ್ನೇ ನೀಡುವನು. ಏಕೆ ಎಂದು ಕೇಳಲಿಲ್ಲ ನಾ, ಎಲ್ಲ ಒಳ್ಳೆಯದೆಂದು ತಿಳಿದೆನು ನಾ. ಆಮೆನ್ ಆಮೆನ್ ಆಮೆನ್. ಏಕೆ ಎಂದು ಕೇಳಲಿಲ್ಲ ನಾ, ಎಲ್ಲ ಒಳ್ಳೆಯದೆಂದು ತಿಳಿದೆನು ನಾ. ಆಮೆನ್ ಆಮೆನ್. ಏಕೆ ಎಂದು ಕೇಳಲಿಲ್ಲ ನಾ, ಎಲ್ಲ ಒಳ್ಳೆಯದೆಂದು ತಿಳಿದೆನು. ಓರಿಗಮನ ಶಂದನ ಏಕೆ ಎಂದು ಕೇಳಲಿಲ್ಲ ನಾ. ಆರಾಧಿಸೋಣ,
ಆಮೇನ್, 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 ಆಮೇನ್. ಏಕೆ ಎಂದು ಕೇಳಲಿಲ್ಲ ನಾನೀಗ. ಕರ್ತನೇ, ಆರಾಧಿಸುವ ಒಬ್ಬೊಬ್ಬರ ಮೇಲೆ ಕರ್ತನ ಪ್ರಸನ್ನತೆ ಇಳಿಸು ಸ್ವಾಮಿ. ಕರ್ತನೇ, ಅವರು ಆಗಿರುವ ಸ್ಥಳಗಳಲ್ಲಿ ಅವರು ಯಾವ ವಿಷಯದಲ್ಲಿ ಭಾರ ಪಡುತ್ತಿದ್ದಾರಪ್ಪ, ಅವರಿಗೆ ಬೇಕಾದ ಬಿಡುಗಡೆಯನ್ನು ಸ್ವಾಮಿ ನೀಡಬೇಕೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಓರಿಗ ಶಂದನಗನಮನ ಹಂದಾಲಾದ. Thank you Jesus. ನನ್ನ ನಡೆಯಿಂದಾಗಲಿ, ನನ್ನ ನುಡಿಯಿಂದಾಗಲಿ, ನಿನ್ನ ನಾಮವೊಂದೇ ಮಹಿಮೆ ಹೊಂದಲಿ. ನನ್ನ ನಡೆಯಿಂದಾಗಲಿ, ನನ್ನ ನುಡಿಯಿಂದಾಗಲಿ, ನಿನ್ನ ನಾಮವೊಂದೇ ಮಹಿಮೆ ಹೊಂದಲಿ. ನನ್ನ ಸರ್ವಾಂಗಗಳು ನಿನ್ನ ನನ್ನ ಸರ್ವಾಂಗಗಳು ನಿನ್ನ ಸ್ತುತಿ ಮಾಡಲಿ.
ಸ್ತುತಿ ಮಾಡಲಿ,
ಆಮೇನ್. ಅಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ಅಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು, ನಾನು ನಿನ್ನನ್ನು ಬಿಟ್ಟು ಏನು ಓ ಸರ್ವ ಸೃಷ್ಟಿಗೆ ನೀನು ಯಜಮಾನನು, ಸರ್ವಲೋಕವು ನಿನಗೆ ಅಡ್ಡ ಬೀಳಲಿ.
ಮಾಡಲಾರೆನು.
ಸರ್ವ ಸೃಷ್ಟಿಗೆ ನೀನು ಯಜಮಾನನು, ಸರ್ವಲೋಕವು ನಿನಗೆ ಅಡ್ಡ ಬೀಳಲಿ. ಸರ್ವ ಜನರು ನಿನ್ನಲ್ಲಿ, ಆಮೇನ್, ಆಮೇನ್. ಸರ್ವ ಜನರು ನಿನ್ನಲ್ಲಿ ಹೇಳೋಣ ಅಪ್ಪ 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 ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ಅಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು. ಯೇಸು ನಾನು ನಿಮ್ಮಲ್ಲಿ, ನಿಮ್ಮ ವಾಕ್ಯ ನನ್ನಲ್ಲಿ, ನಮ್ಮ ಪ್ರಾರ್ಥನೆಯಲ್ಲಿ ನಮಗೆ ಜಯ ಸಿಗಲಿ. ಯೇಸು ನಾನು ನಿಮ್ಮಲ್ಲಿ, ನಿಮ್ಮ ವಾಕ್ಯ ನನ್ನಲ್ಲಿ, ನಿಮ್ಮ ಪ್ರಾರ್ಥನೆಯಲ್ಲಿ ನಮಗೆ ಜಯ ಸಿಗಲಿ. ನಾನು ನಿಮ್ಮಲ್ಲಿ ಇದ್ದು ಬಹಳ ಫಲವ ಕೊಡುವೆನು, ನಾನು ನಿಮ್ಮಲ್ಲಿ ಇದ್ದು ಬಹಳ ಫಲವ ಕೊಡುವೆನು. ಆಮೇನಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ಓ ಗ್ಲೋರಿ ಗ್ಲೋರಿ. ಅಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು, ನಾನು ನಿನ್ನನ್ನು ಬಿಟ್ಟು ಏನು ಗ್ಲೋರಿ.
ಮಾಡಲಾರೆನು.
ನಾನು ನಿನ್ನನ್ನು ಬಿಟ್ಟು ಏನು ಆಮೇನ್ ಆಮೇನ್. ನಾನು ನಿನ್ನನ್ನು ಬಿಟ್ಟು ಏನು
ಮಾಡಲಾರೆನು.
ನಾನು ಬಿಟ್ಟು ಏನು ಆಮೇನ್ ಆಮೇನ್.
ಮಾಡಲಾರೆನು.
ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು. ಹಾಲೆಲೂಯಾ. ಕರ್ತನೇ, ನಾವು ನಿಮ್ಮನ್ನು ಬಿಟ್ಟು ಏನು ಮಾಡಲಿಕ್ಕೂ ಸಾಧ್ಯವಿಲ್ಲ. ಹಾಲೆಲೂಯಾ.
ಸ್ತೋತ್ರ.
ರಕ್ಷಕನೇ ಸ್ತೋತ್ರ ಸ್ವಾಮಿ.
ಕರ್ತನೇ,
ಅಪ್ಪ, ಹಾಡಿನಗಾರ ಹೇಳಿದ ಪ್ರಕಾರ ತಂದೆ ಹಾಲೆಲೂಯಾ. ಸರ್ವಾಧಿಪತಿಯೇ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರ ಹಾಲೆಲೂಯಾ. ಅಪ್ಪ, ನಿನ್ನನ್ನು ಬಿಟ್ಟು ತಂದೆ ಹಾಲೆಲೂಯಾ ನಾವು ಏನು ಮಾಡಕ್ಕಾಗಲ್ಲ ತಂದೆ ಹಾಲೆಲೂಯಾ. ಸರ್ವ ಸೃಷ್ಟಿಗೆ ತಂದೆ ಹಾಲೆಲೂಯಾ ಸೃಷ್ಟಿಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ, ಹಾಲೆಲೂಯಾ, ಸ್ತೋತ್ರ.
Hallelujah. Praise the Lord. Hallelujah. ನಾವೆಲ್ಲರೂ ಇರುವ ಸ್ಥಳಗಳಲ್ಲಿ ಕಣ್ಣುಗಳನ್ನು ಮುಚ್ಚಿ ಆಮೇನ್, ಹಾಲೆಲೂಯಾ. ಈ ಜೀವ ನೀನು ಕೊಟ್ಟಿದ್ದಪ್ಪ ಕರ್ತನೇ, ನೀ ಕೊಟ್ಟಂತಹ ಈ ಪ್ರಾಣ ಸ್ವಾಮಿ, ನೀ ನಮಗೆ ಕೊಟ್ಟಂಥ ಈ ಶ್ವಾಸ ಕರ್ತನೆ ನಿನಗಾಗಿ ಉಪಯೋಗಿಸು ಎಂಬುದಾಗಿ ಹೇಳೋಣ. ಕರ್ತಾವೇ ನಿನಗೆ ವಂದನೆಯಪ್ಪ. ಬದುಕಿದರು ನಿನಗಾಗಿ, ಸತ್ತರು ನಿನಗಾಗಿಯೇ ಅಪ್ಪ. ಕರ್ತನೇ, ನಿನಗಾಗಿ ಮಾತ್ರ ನಾನು ಜೀವಿಸುತ್ತೇನೆ ಅಪ್ಪ. ನೀ ಕೊಟ್ಟಂಥ ಈ ಒಂದು ಸ್ವಾಸ್ಯ ಕರ್ತನೇ, ಈ ಶ್ವಾಸ ಕರ್ತನೇ ನಿನ್ನ ನಾಮ ಮಹಿಮೆಗೆ ಮಾತ್ರ ಯೋಗ್ಯವಾಗಿ ಕಾಣಲಿ ಎಂಬುದಾಗಿ, ಯೋಗ್ಯವಾಗಿ ತಿರಲಿ ಎಂಬುದಾಗಿ ಹೇಳೋಣ. ಒಂದು ಸಮರ್ಪಣೆಯೊಟ್ಟಿಗೆ ಹೇಳೋಣ. ಬದುಕಿದರು ನಿನಗಾಗಿಯೇ, ಸತ್ತರು ನಿನಗಾಗಿಯೇ. ಒಂದು ನಂಬಿಕೆಯಿಂದ ಹೇಳೋಣ. ಬದುಕಿದರು ನಿನಗಾಗಿಯೇ, ಸತ್ತರು ನಿನಗಾಗಿ. ಆ ಸಮರ್ಪಣೆ ಹೃದಯೊಟ್ಟಿಗೆ ಹೇಳೋಣ. ನಿನಗಾಗಿಯೇ ನಾನು ಜೀವಿಸುವೆ, ನಿನ್ನನ್ನೇ ನಾನೆಂದು ಪ್ರೀತಿಸುವೆ. ನಿನಗಾಗಿಯೇ ನಾನು ಜೀವಿಸುವೆ, ನಿನ್ನನ್ನೇ ನಾನೆಂದು ಪ್ರೀತಿಸುವೆ. ಬದುಕಿದರು ನಿನಗಾಗಿಯೇ, ಸತ್ತರು ನಿನಗಾಗಿಯೇ, ಬದುಕಿದರು ನಿನಗಾಗಿಯೇ. ಹೌದಪ್ಪ, ಬದುಕಿದರು ನಿನಗಾಗಿ,
ಸತ್ತರು ನಿನಗಾಗಿ.
ಆತ್ಮಗಳ ಭಾರ ನನಗೆ ನೀನಯ್ಯ, ಅಭಿಷೇಕ ನನ್ನ ತುಂಬಿಸಯ್ಯ, ಆತ್ಮಗಳ ಭಾರ ನನಗೆ ನೀಡಯ್ಯ, ಅಭಿಷೇಕದಿ ನನ್ನ ತುಂಬಿಸಯ್ಯ, ಬದುಕಿದರು ನಿನಗಾಗಿ,
ಸತ್ತರು ನಿನಗಾಗಿ.
ನಂಬಿಕೆ ಹೃದಯದಿಂದ ಹೇಳೋಣ,
ಬದುಕಿದರು ನಿನಗಾಗಿ.
ಕರ್ತನೇ, ನಿನ್ನನ್ನು ಬಿಟ್ಟು ನಾವು ಕದಲುವುದಿಲ್ಲಪ್ಪ.
ಸತ್ತರು
ನಿನಗಾಗಿ. ನಿನ್ನಂತೆ ನನ್ನನ್ನು ಮಾರ್ಪಡಿಸಯ್ಯ, ನನ್ನನ್ನೇ ನಿನಗಾಗಿ ನೀಡುವೆನಯ್ಯ, ನಿನ್ನಂತೆ ನನ್ನನ್ನು ಮಾರ್ಪಡಿಸಯ್ಯ, ನನ್ನನ್ನೇ ನಿನಗಾಗಿ ನೀಡುವೆನಯ್ಯ, ಬದುಕಿದರು ನಿನಗಾಗಿಯೇ, ಸತ್ತರು
ನಿನಗಾಗಿ.
ಬದುಕಿದರು ನಿನಗಾಗಿ, ನಿನಗಾಗಿಯಪ್ಪ, ಸತ್ತರು ನಿನಗಾಗಿ. ಆತ್ಮಗಳ ಭಾರ ನನಗೆ ನೀನಯ್ಯ, ಅಭಿಷೇಕದಿ ನನ್ನ. ಒಂದು ನೂತನ ಅಭಿಷೇಕವು ನೀಡಪ್ಪ. ಆತ್ಮಗಳ ಭಾರ ನನಗೆ ನೀನಯ್ಯ, ಅಭಿಷೇಕದಿ ನನ್ನ ತುಂಬಿಸಯ್ಯ, ಬದುಕಿದರು ನಿನಗಾಗಿಯೇ,
ಸತ್ತರು ನಿನಗಾಗಿ.
ಎಷ್ಟು ಜನ ಒಪ್ಪಿಸಿಕೊಡ್ತೀರಾ? ಒಪ್ಪಿಸಿಕೊಟ್ಟು ಈ ಹಾಡನ್ನು ಹಾಡ್ತೀರಾ?
ಬದುಕಿದರು ನಿನಗಾಗಿಯೇ, ಸತ್ತರು ನಿನಗಾಗಿಯೇ,
ಓ
ಬದುಕಿದರು ನಿನಗಾಗಿಯೇ, ಸತ್ತರು ನಿನಗಾಗಿ.
ಕರ್ತನೇ, Hallelujah. Praise the Lord. Hallelujah. ನಾವು ಬದುಕಿದರು ಸತ್ತರು ಆತನಿಗೋಸ್ಕರ. ಹಾಲೆಲೂಯಾ. ಆತನು ಕೊಟ್ಟಂತ ಈ ಒಂದು ಆಮೇನ್. ವಿಶ್ವಾಸ, ಪ್ರೈಸ್ the lord. ಆತನು ಕೊಟ್ಟಂತ ಈ ಉಸಿರು, ಈ ಜೀವನ ಆತನಿಗೋಸ್ಕರ ಎಂಬುದಾಗಿ ಹಾಡುಗಾರನು ಹೇಳಿದ ರೀತಿಯಲ್ಲಿ ಹೇಳೋಣ. ಅಪ್ಪ, ಬದುಕಿದರು ನಿನಗಾಗಿ, ಸತ್ತರು ನಿನಗಾಗಿ ಅಪ್ಪ. ನಿನ್ನ ಚಿತ್ತದಂತೆ ನನ್ನ ಜೀವಿತವನ್ನು ನಡೆಸಪ್ಪ, ನಿನ್ನ ಚಿತ್ತ ನನ್ನ ಜೀವಿತದಲ್ಲಿ ನೆರವೇರಲಿ ಅಪ್ಪ ಎಂಬುದಾಗಿ ಹೇಳೋಣ. Hallelujah, praise the Lord. ನನ್ನ ನಡೆಸುವವನು ನೀನಾಗಿದ್ದೀಯಾ, ನನ್ನ ತಲೆಯನ್ನು ಎತ್ತುವವ ನೀನಾಗಿದ್ದೀಯಪ್ಪ. ಲೋಕದ ಜನರು ಕರ್ತನೆ, ಸಂಬಂಧಿಗಳು ಕರ್ತನೆ ಕೈ ಬಿಟ್ಟಾಗ ನೀ ನಮ್ಮನ್ನು ಕೈ ಬಿಡದೆ, ಮಗನೇ ಮಗಳೇ ನಿನಗಾಗಿ ನಾನಿದ್ದೇನೆ ಎಂಬುದಾಗಿ ಕರ್ತನೆ ನಮ್ಮನ್ನು ಯಾವಾಗಲೂ ಧೈರ್ಯಪಡಿಸುವ ಆ ನಿನ್ನ ನಾಮವನ್ನು ಕರ್ತನೆ ನಾವು ಕೊಂಡಾಡ್ತೇವೆ ಎಂಬುದಾಗಿ ಆ ತೆರೆದ ಹೃದಯದಿಂದ ಎಷ್ಟು ಜನ ಹೇಳಲಿಕ್ಕೆ ಸಾಧ್ಯವಿದೆ? ಅಪ್ಪ, ನೀ ಮಾಡಿದಂಥ ಎಲ್ಲ ಉಪಕಾರಗಳಿಗಾಗಿ ನಾನು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ಅಪ್ಪ. ಓ ಹಾಲೆಲೂಯಾ. ನನ್ನ ನಡೆಸುವವ ನೀನೇ, ತಲೆ ಎತ್ತುವವ ನೀನೇ, ತಕ್ಕ ಸಮಯದಲ್ಲಿ ನನ್ನ ನಡೆಸುವೆ. ನನ್ನ ನಡೆಸುವವ ನೀನೇ, ತಲೆ ಎತ್ತುವವ ನೀನೇ, ತಕ್ಕ ಸಮಯದಲ್ಲಿ ನನ್ನ
ನಡೆಸುವೆ.
ನಿನಗೆ ಮರೆಯಾಗಿ ಒಂದು ಇಲ್ಲವೇ, ಓ ಎಂದು ಎಂದು ಆರಾಧಿಸು. ನಿನಗೆ ಮರೆಯಾಗಿ ಒಂದು ಇಲ್ಲಪ್ಪ, ನಿನಗೆ ಮರೆಯಾಗಿ ಒಂದು ಇಲ್ಲವೇ, ಓ ಎಂದು ಎಂದು ಆರಾಧಿಸುವೆ, ಓ ಎಂದು ಎಂದು ಆರಾಧಿಸುವೆ. ಚಿಕ್ಕವನೆಂದು ನನ್ನ ತಳ್ಳಿ ಆಗದೆಂದು ನೆನೆಸಿದ ಸಮಯ ನನ್ನ ಮನಸ್ಸನ್ನು ಕಂಡೆ. ಯಾರು ಇಲ್ಲದಂತ ಸಮಯ ತಾಯಿಯಂತೆ ನನ್ನ ಸಂತೈಸಿ ಕಣ್ಣೀರ ನೀ ಒರೆಸಿ. ಸರಿ ಹಾಡೋಣ. ಚಿಕ್ಕವನೆಂದು ನನ್ನ ತಳ್ಳಿ ಆಗದೆಂದು ನೆನೆಸಿದ ಸಮಯ ನನ್ನ ಮನಸ್ಸನ್ನು ಕಂಡೆ. ಯಾರು ಇಲ್ಲದಂತ ಸಮಯ ತಾಯಿಯಂತೆ ನನ್ನ ಸಂತೈಸಿ ಕಣ್ಣೀರ ನೀ ಒರೆಸಿರುವೆ. ನಿನಗೆ ಮರೆಯಾಗಿ, ನಿನಗೆ ಮರೆಯಾಗಿ ಒಂದು ಇಲ್ಲವೇ. ಓ ಎಂದು ಎಂದು ಆರಾಧಿಸುವೆ. ನನ್ನ ಜೀವಿತ ನಿನಗೆ ಮರೆಯಾಗಿ ಒಂದು ಇಲ್ಲಪ್ಪ, ನಿನಗೆ ಮರೆಯಾಗಿ ಒಂದು ಇಲ್ಲವೇ. ಓ ಎಂದು ಎಂದು ಆರಾಧಿಸುವೆ. ಓ ಎಂದು ಎಂದು ಆರಾಧಿಸುವೆ. ಧೂಳಿನಲ್ಲಿ ಓ ಎಂದು ಎಂದು ಆರಾಧಿಸುವೆ. ಧೂಳಿನಲ್ಲಿ ಕೆಸರಿನಲ್ಲಿದ್ದೆ, ಲೋಕದಿಂದ ಮರೆಯಲ್ಪಟ್ಟೆ, ನನ್ನ ಮಗನೆಂದು ಕರೆದೆ. ಪ್ರೀತಿಸಿದವರ ಕೈ ಬಿಟ್ಟ ಸಮಯ, ನಿನ್ ಕರದಿ ನನ್ನ ಹೊತ್ತು ಭರವಸೆ ನೀಡಿರುವೆ. ಹೇಳೋಣ, ಧೂಳಿನಲ್ಲಿ, ಧೂಳಿನಲ್ಲಿ ಕೆಸರಿನಲ್ಲಿದ್ದೆ, ಲೋಕದಿಂದ ಮರೆಯಲ್ಪಟ್ಟೆ, ನನ್ನ ಮಗನೆಂದು ಕರೆದೆ. ಎಲ್ಲರೂ ಕೈ ಬಿಟ್ಟ ಸಮಯದಲ್ಲಿ ಆತನು ನಮ್ಮ ರಕ್ಷಿಸಿದ್ದಾನೆ. ಯಾರು ಸಮಯ, ನಿನ್ ಕರದಿ ನನ್ನ ಹೊತ್ತು ಭರವಸೆ. ಹಾಡೋಣ, ಧೂಳಿನಲ್ಲಿ, ಧೂಳಿನಲ್ಲಿ ಕೆಸರಿನಲ್ಲಿದ್ದೆ, ಲೋಕದಿಂದ ಮರೆಯಲ್ಪಟ್ಟೆ, ನನ್ನ ಮಗನೆಂದು ಕರೆದೆ. ಪ್ರೀತಿಸಿದವರು ಪ್ರೀತಿಸಿದವರು ಕೈ ಬಿಟ್ಟ ಸಮಯ, ನಿನ್ ಕರದಿ ನನ್ನ ಹೊತ್ತು ಭರವಸೆ. ಕರ್ತನೆ, ನನ್ನ ಭರವಸೆ ನೀನೇಪ್ಪ. ನಿನಗೆ ನಿನಗೆ ಮರೆಯಾಗಿ ಒಂದು ಇಲ್ಲವೇ. ಓ ಎಂದು ಎಂದು ಆರಾಧಿಸುವೆ. ನಿನಗೆ ಮರೆಯಾಗಿ, ನಿನಗೆ ಮರೆಯಾಗಿ ಒಂದು ಇಲ್ಲವೇ.
ಓ ಎಂದು ಎಂದು ಆರಾಧಿಸುವೆ. ನಿನಗೆ ಮರೆಯಾಗಿ, ನಿನಗೆ ಮರೆಯಾಗಿ ಒಂದು ಇಲ್ಲವೇ. ಓ ಎಂದು ಎಂದು ಆರಾಧಿಸುವೆ. ಓ ಎಂದು ಎಂದು ಆರಾಧಿಸುವೆ. ಪ್ರಾರ್ಥನೆ ಮಾಡಿ.
ಪರಿಶುದ್ಧ ನೀತಿವಂತನಾದ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ಅಪ್ಪ, ಈ ಆರಾಧನೆ ಮಾಡುವಂಥ ಕೃಪೆ ಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಅಪ್ಪ, ನಮಗೂ ತಂದೆ ಹಾಲ್ಯ ಹಾಡನ್ನು ವೀಕ್ಷಿಸಿದ ಎಲ್ಲ ಪ್ರತಿಯೊಂದು ಕುಟುಂಬನ ತಂದೆ ಹಾಲ್ಯ ನೀವು ಧಾರಾಳ ನೀವು ಆಶ್ವಾಸಿಸಬೇಕಾಗಿ ನಾವು ಪ್ರಾರ್ಥನೆ ಮಾಡೋದು ಸ್ವಾಮಿ. ಅಪ್ಪ ತಂದೆ ಹಾಲ್ಯ ಈ ಪ್ರೋಗ್ರಾಮ್ಗೆ ಬಂದಿರೋ ಎಲ್ಲ ಪ್ರತಿಯೊಬ್ಬರು ನೀನು ಆಶ್ವಾಸ ಬಲಪಡಿಸೋರ ಸ್ವಾಮಿ. ಅವ್ರ ಕಷ್ಟಗಳು, ದುಃಖಗಳು, ವೇದನೆಗಳು ತಂದೆ ಹಾಲ್ಯ ಸಂಪೂರ್ಣವಾಗಿ ನಿನಗೊಬ್ಬನಿಗೆ ಗೊತ್ತು ಸ್ವಾಮಿ. ಅದನ್ನೆಲ್ಲ ನೀನು ನೆರವೇರಿಸ್ಕೊಡ್ಬೇಕಾಗಿ ನಾವು ಪ್ರಾರ್ಥನೆ ಮಾಡೋದು ಸ್ವಾಮಿ. ಎಲ್ಲ ರೀತಿಯ ಕಾಪಾಡು, ಬಲಪಡಿಸೋತ್ರ. ಸ್ತುತಿ ಘನ ಮಹಿಮೆ ಪ್ರಾರ್ಥನೆ ಕೇಳಿಕ ಸ್ತೋತ್ರ. ಯೇಸುವಿನ ಹೆಸರು ತಂದೆ ಆದ ದೇವರೇ, ಆಮೆನ್.
ಆಮೇನ್, ಆಮೇನ್.